ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮ್ಗೆ ಇನ್ನೇನು ಗುರು ಪೂರ್ಣಿಮೆ ಬರ್ತಾ ಇದೆ. ಹಾಗಾಗಿ ಗುರು ಪೂರ್ಣಿಮೆಯ ಪ್ರಯುಕ್ತ ಇವತ್ತು ನಾನು ನಿಮಗೆ ಸಾಯಿ ಬಾಬಾ ಅವರ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈಗ ನಾನು ತಿಳಿಸ್ಕೊಡ್ತಿರುವಂಥ ಸಾಯಿ ಬಾಬಾ ಅವರ ಪೂಜೆ ಯಾವ ರೀತಿ ಅಂತಂದರೆ, ಈಗ ನೀವು ಸಚ್ಚರಿತ್ರೆ ಓದಬೇಕು ಅಂದ್ಕೊಂಡಿದ್ರೆ, ಅಥವಾ ಒಂಬತ್ತು ವಾರದ ವ್ರತಗಳನ್ನು ನೀವು ಆಚರಣೆ ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ಪ್ರತಿ ಗುರುವಾರನೂ ನೀವು ಯಾವ ರೀತಿ ಆಚರಣೆ ಮಾಡಬೇಕು, ಎಲ್ಲದನ್ನೂ ಕೂಡ ಒಂದೇ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೇನೆ. ಅದರಲ್ಲಿ ವಿಶೇಷವಾಗಿ ನೀವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಸಾಯಿ ಬಾಬಾ ಅವರಿಗೆ ಒಂದು ಪ್ರಿಯವಾದ ಪ್ರಸಾದ ಆಗಿರ್ಬೋದು, ಹಾಗೆಯೇ ನಾಲ್ಕು ಬಗೆಯ ಒಂದು ಆರತಿಯ ಬಗ್ಗೆ ಕೂಡ ನಾನಿವತ್ತು ಅದರ ಸಮಯವನ್ನು, ಹಾಗೆಯೇ ಆರತಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈಗ ಬನ್ನಿ, ನಾವು baba ಅವರ ಪೂಜೆಯಿಂದ ಪ್ರಾರಂಭ ಮಾಡೋಣಂತೆ. ನೋಡಿ, ಒಂದು ಪೀಠದ ಸಿದ್ಧತೆ ಮಾಡ್ಕೋಬೇಕು. ಸಾಯಿ ಬಾಬಾ ಅವರ ಪೂಜೆಯಲ್ಲಿ ಯಾವುದೇ ರೀತಿಯ ಆಡಂಬರ ಇರೋದಿಲ್ಲ. ಈ ಅಲಂಕಾರ ಮಾಡುವಂಥದ್ದೆಲ್ಲ ಅದು ನಮ್ಮ ಸ್ವ ಇಚ್ಛೆ ಆಗಿರುತ್ತದೆ. ಹಾಗಾಗಿ ನಾನಿವತ್ತು ಒಂದು ಪೀಠದ ಮೇಲೆ ಹಳದಿ ವಸ್ತ್ರವನ್ನು ಹಾಕಿದ್ದೇನೆ. ಹಾಗೆ ನೀವು ನಿಮ್ಮ ಇಚ್ಛೆಯಂತೆ ನೀವು ಅಲಂಕಾರ ಮಾಡ್ಬೋದು. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತೇಳಿ ಯಾವುದೇ ಒಂದು ಒಂದು ಯಾ ರೂಲ್ಸ್ ಇರೋದಿಲ್ಲ. ನಮ್ಮ ಇಚ್ಛೆಯಂತೆ ನಾವು ಪೂಜೆ ಮಾಡಿದ್ರೆ ತುಂಬಾ ಸಾಯಿಬಾಬರಿಗೂ ಕೂಡ ಖುಷಿ ಆಗುತ್ತೆ, ಹಾಗೆ ನಿಮ್ಮ ಮನಸ್ಸಿಗೂ ಕೂಡ ಖುಷಿ ಕೊಡುವಂಥದ್ದು. ನಾನು ಹಳದಿ ವಸ್ತ್ರ ಹಾಕಿದ್ದೇನೆ, ಹಾಗೆ baba ಕೂಡ ಹಳದಿ ವಸ್ತ್ರವನ್ನು ಹಾಕಿದ್ದೇನೆ, ಒಂದು ಮುತ್ತಿನ ಹಾರವನ್ನು ಹಾಕಿದ್ದೇನೆ. ಹಾಗೆ baba ಅವರಿಗೆ ನಾನು ಗಂಧದ ತಿಲಕವನ್ನು ಇಡ್ತಾ ಇದ್ದೇನೆ. ಇದು ನಿಮಗೆ ಒಂದು ಏನಪ್ಪ ಅಂದರೆ ಸಾಯಿಬಾಬಾರ ಒಂದು ಮಂದಿರ ಇರುತ್ತಲ್ಲ, ಅಲ್ಲಿ ನಿಮಗೆ ಸಿಗುತ್ತೆ ಆ ಒಂದು ಏನಪ್ಪ ಅಂತಂದರೆ ಚಂದನ. ಆ ಒಂದು ನೀವು ತೆಗೆದುಕೊಂಡು ಬಂದು ಇಟ್ಕೊಂಡ್ರೆ ಪ್ರತಿ ಗುರುವಾರವೂ ಕೂಡ ನೀವು baba ಅವರಿಗೆ ಹಚ್ಬೋದು. ನಾನು ತುಂಬ ಚಿಕ್ಕ ವಿಗ್ರಹ ಆಗಿರೋದ್ರಿಂದ ನಾನು ಏರ್ಬಡ್ಸ್ ಇರುತ್ತಲ್ಲ, ಅದರಲ್ಲಿ ನಾನು ಒಂದು ತಿಲಕವನ್ನು ಇಡ್ತಾ ಇದ್ದೇನೆ, ಹಾಗೆ ಕುಂಕುಮವನ್ನು ಇಟ್ಟಿದ್ದೇನೆ, ಹಾಗೆ ಕಿರೀಟವನ್ನು ಹಾಕ್ತಾ ಇದ್ದೇನೆ. ಒಂದು ಅಲಂಕಾರಿಕವಾಗಿ ನಿಮ್ಮ, ನಾನು ಈಗಾಗಲೇ ಹೇಳಿದಾಗೆ ನಿಮ್ಮ ಇಚ್ಛೆಯಂತೆ ನೀವು ಅಲಂಕಾರ ಮಾಡ್ಬೋದು. ಹಾಗೆ ನಾನು baba ಅವರ ಒಂದು ಫೋಟೋವನ್ನು ಇಟ್ಟಿದ್ದೇನೆ, ಫೋಟೋಗೂ ಕೂಡ ಹೂವಿಂದ ಅಲಂಕಾರ ಮಾಡಿದ್ದೇನೆ. ಹಾಗೆಯೇ baba ಅವರಿಗೆ ಪ್ರಿಯವಾದ ಹೂವು ಯಾವುದಪ್ಪ ಅಂತಂದರೆ ಹಳದಿ ಬಣ್ಣದ ಹೂವುಗಳು ತುಂಬ ಪ್ರಿಯವಾದದ್ದು. ಹಾಗಾಗಿ ನಾನು ಸೇವಂತಿಗೆ ಹೂವು ಮತ್ತು ತುಳಸಿ ಮಾಲೆ, ಮಲ್ಲಿಗೆ ಹೂವು ಇದರಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಅವತ್ತಿನ ದಿವಸದಲ್ಲಿ ನೀವು ಹಳದಿ, ಈಗ ಸೇವಂತಿಗೆ ಹಳದಿ ಇರುತ್ತೆ, ಎಲ್ಲ ಕಲರ್ ಬಣ್ಣದಲ್ಲಿ ಸಿಗುತ್ತೆ, ಬಟ್ ಹಳದಿ ಬಣ್ಣದ ಸೇವಂತಿಗೆ ತುಂಬ ಶ್ರೇಷ್ಠವಾದದ್ದು. ಆಮೇಲೆ ಹಳದಿ ಬಣ್ಣದ ಸೇವಂತಿಗೆನೇ ಇಡಬೇಕು ಅಂತ ನಿಮ್ಮ ಮನೇಲಿ ತೋಟದಲ್ಲಿ ಬಿಡುವಂಥ ಹಳದಿ ಹೂವುಗಳನ್ನು ಇಟ್ಟು ಕೂಡ ನೀವು ಅಲಂಕಾರ ಮಾಡ್ಬೋದು. ಅದರಲ್ಲಿ ನೀವು ಏನೇ ಹೂವಿಂದ ಅಲಂಕಾರ ಮಾಡಿದ್ರೂ ಕೂಡ ಸ್ವಲ್ಪ ಮಟ್ಟಿಗಾದರೂ ನೀವು ತುಳಸಿಯನ್ನು ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ನಾನು ತುಳಸಿ ಮಾಲೆಯನ್ನು ಹಾಕ್ತಾ ಇದ್ದೇನೆ, ನೀವು ನೋಡ್ತಾ ಇರ್ಬೋದು. ಇನ್ನು ಪ್ರಸಾದದ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಯಾವ ರೀತಿ ಅಂತಂದರೆ, baba ಅವರಿಗೆ ಪ್ರಿಯವಾದ ಪ್ರಸಾದ ಅಂತಂದರೆ ಬೂಂದಿ ಲಾಡು ಜೊತೆಲಿ ಬೆಲ್ಲ ಮತ್ತು ಬೇಳೆಯನ್ನು ಹಾಕಿ ಮಾಡಿರುವಂಥ ಹೋಳಿಗೆ, ಅದರ ಜೊತೆಲಿ ಬದನೆಕಾಯಿ ಚಟ್ನಿ, ಪಲ್ಯ, ಜೋಳದ ರೊಟ್ಟಿ, ಗೋಧಿ ಪಾಯಸ, ಬೆಲ್ಲದ ಅನ್ನ, ಹಾಗೆಯೇ ಬೂಂದಿ ಲಾಡು ಈಗಾಗಲೇ ಹೇಳಿದ್ದೇನೆ, ಚಪಾತಿ. ಅದರ ಜೊತೆಯಲ್ಲಿ ತುಂಬ ಪ್ರಿಯವಾದದ್ದು ಅಂತಂದರೆ ಈಗ ಏನಪ್ಪ ಅಂತಂದರೆ ಇವೆಲ್ಲ ಪ್ರಸಾದ ಮಾಡ್ಕೊಳ್ಳೋದು ನಮಗೆ ಕಷ್ಟ ಅನಿಸಿದಾಗ ನಾವು ಹಾಲನ್ನು ಅಷ್ಟೇ ಇಡ್ತಾ ಇರ್ತೇವೆ. ಹಾಲಿಗೆ ನೀವು ಸ್ವಲ್ಪ ಮಟ್ಟಿಗೆ ಬೆಲ್ಲವನ್ನು ಹಾಕಿ ನೀವು ಪ್ರಸಾದವಾಗಿಟ್ಟರೆ ತುಂಬ ಅಂದರೆ ತುಂಬಾ ಪ್ರಿಯವಾದದ್ದು. baba ಅವರಿಗೆ ಹಾಲದ ಹಾಲಿನಲ್ಲಿ ಬೆಲ್ಲವನ್ನು ಹಾಕಿ ನೀವು ಪ್ರಸಾದವಾಗಿ ಇಡ್ಬೋದು. ನೋಡಿ, ಇದು ನಾನು ಬೆಳಗಿನ ಪೂಜೆಯ ಪ್ರಸಾದ, ಎರಡು ರೀತಿಯ ಪ್ರಸಾದ ಇಡ್ತಾ ಇದ್ದೇನೆ. ಈಗ ಬೆಳಗ್ಗೆ ಒಂದು ಪ್ರಸಾದ ಇಡ್ ಪ್ರಸಾದ ಇಡಬೇಕಾಗುತ್ತದೆ. ಅದಕ್ಕೆ ನಾನು ಹಾಲಿಗೆ ಬೆಲ್ಲವನ್ನು ಹಾಕಿದ್ದೇನೆ, ಹಾಗೆ ಬಿಸ್ಕೆಟು ಮತ್ತು ಬಾಳೆಹಣ್ಣನ್ನು ಇಟ್ಟಿದ್ದೇನೆ. ಇನ್ನು ದೀಪದ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಗೋಧಿ ದೀಪಾರಾಧನೆ ನಾನು ಮಾಡ್ತಾ ಇದ್ದೇನೆ. ಇದು ಅಖಂಡ ದೀಪಾರದ ದೀಪಾರಾಧನೆ ಆಗಿರುವಂಥದ್ದು. ಅಂದರೆ ಗುರು ಪೂರ್ಣಿಮೆ ಆಗಿರೋದ್ರಿಂದ ಅಖಂಡ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನು ಮಧ್ಯಾಹ್ನದ ಒಂದು ಪ್ರಸಾದ ಅಂತ ಬಂದಾಗ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಗೋಧಿ ಪಾಯಸ ಮಾಡಿದ್ದೇನೆ, ಅದಕ್ಕೆ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಆದರೆ ಹಾಗೆಯೇ ಅನ್ನ, ಸಾಂಬಾರು, ಬದನೆಕಾಯಿ ಪಲ್ಯ, ಆಮೇಲೆ ಚಪಾತಿ, ಇಷ್ಟನ್ನು ನಾನು ಪ್ರಸಾದವಾಗಿಟ್ಟಿದ್ದೇನೆ. ನಾನು ಬೆಳಗ್ಗೆ ಮತ್ತು ಮಧ್ಯಾಹ್ನದ ಎರಡದ್ದು ಪ್ರಸಾದವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದು ನೀವು ರಾತ್ರಿನೂ ಕೂಡ ಇದೇ ರೀತಿಯೇ ಮುಂದುವರಿಸ್ಕೊಂಡು ಹೋಗ್ಬೋದು. ಇನ್ನು ನೋಡಿ, ಆರತಿ ಅಂತ ಬಂದಾಗ ಪಂಚಾರತಿ ಮತ್ತು ಏಕಾರತಿ ಇವೆರಡನ್ನೂ ಕೂಡ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಪ್ರಸಾದದ ಬಗ್ಗೆ ನಿಮಗೆ ಈಗಾಗಲೇ ಹೇಳಿದ್ದೇನೆ. ಇದರಲ್ಲಿ ಇಷ್ಟೇ ಮಾಡಬೇಕು ಆ ಥರ ಏನಿರೋದಿಲ್ಲ. ನಿಮ್ಮ ಒಂದು ಶಕ್ತಿಗನುಗುಣವಾಗಿ ಆ ಒಂದು ಸಮಯದಲ್ಲಿ ನೀವು ಎಷ್ಟಾಗುತ್ತೋ ಅಷ್ಟು ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೋದು. ಈಗಾಗಲೇ ಹೇಳಿದಾಗೆ ನೀವು ಬರೀ ಹಾಲನ್ನೇ ಇಡ್ತೀರಿ ಅಂದರೆ ಹಾಲಿಗೆ ಸ್ವಲ್ಪ ಮಟ್ಟಿಗೆ ಬೆಲ್ಲವನ್ನು ಹಾಕಿ ನೀವು ಒಂದು ತುಳಸಿ ದಳಗಳನ್ನು ಹಾಕಿ ನೀವು ಪ್ರಸಾದವಾಗಿ ಇಡ್ಬೋದು. ನೋಡಿ, ಕಾಣಿಸ್ತಾ ಇದೆಯಲ್ಲ, ನಾನು ಇಷ್ಟರ ಮಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೇನೆ. ಬೆಳಗಿನ ಪ್ರಸಾದ ಮತ್ತು ಮಧ್ಯಾಹ್ನದ ಪ್ರಸಾದವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೀವು ಸಂಜೆಯ ಸಮಯದಲ್ಲಿ ಇಡೋದ್ರೆ ಬೂಂದಿ ಲಾಡನ್ನು ಇಡ್ಬೋದು. ಬೂಂದಿ ಲಾಡು ತುಂಬಾ ಇಷ್ಟವಾದ ಪ್ರಸಾದ ಆಗಿರುತ್ತೆ baba ಅವರಿಗೆ. ಹಾಗಾಗಿ ನೀವು ಬೂಂದಿ ಲಾಡನ್ನು ಇಟ್ಟು ಪೂಜೆ ಎಲ್ಲ ಮಾಡಿಕೊಂಡು ನಂತರದಲ್ಲಿ ಮನೆ ಹತ್ರ ಮಕ್ಕಳಿದ್ರೆ ಮಕ್ಕಳಿಗೆ ಹಂಚೋದ್ರಿಂದ baba ಅವರಿಗಂತೂ ತುಂಬ ತುಂಬಾನೇ ಮನಸ್ಸಿಗೆ ಖುಷಿಯಾಗುತ್ತೆ, ನಿಮಗೆ ಬೇಗನೆ ಅನುಗ್ರಹ ಸಿಗುವಂಥದ್ದು. ನೋಡಿ, ಪ್ರಸಾದದ ಬಗ್ಗೆ ತಿಳ್ಕೊಂಡ್ರಿ. ಹಾಗೇನೆ ಇದೆಲ್ಲ ಸಿದ್ಧತೆಗಳು ಇಷ್ಟರ ಮಟ್ಟಿಗೆ ನಾನು ಪೂಜೆಯ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಇದು ನೀವು ಪ್ರತಿ ಗುರುವಾರವೂ ಕೂಡ ಇದೇ ರೀತಿನೇ ನೀವು ಸಿದ್ಧತೆ ಮಾಡ್ಕೋಬೋದು. ಒಂದು ತಟ್ಟೆಯಲ್ಲಿ ನಾನು ತುಳಸಿ ಇಟ್ಟಿದ್ದೇನೆ. ತುಳಸಿ ಏನಕ್ಕಪ್ಪ ಅಂತಂದರೆ ಅರ್ಚನೆ ಮಾಡ್ಕೊಳ್ಳೋದಕ್ಕೋಸ್ಕರ. ಹಾಗೆ ನೀವು ಏನಪ್ಪ ಗಂಧದಿಂದನೂ ಅರ್ಚನೆ ಮಾಡ್ಬೋದು, ತುಳಸಿಯಿಂದನೂ ಅರ್ಚನೆ ಮಾಡ್ಬೋದು. ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ನಾವು ದೀಪಾರಾಧನೆ ಮಾಡಬೇಕಾಗತ್ತೆ. ದೀಪವನ್ನು ಹಚ್ಚಿ, ಊದ್ಬತ್ತಿಯನ್ನು ಬೆಳಗಿ, ಧೂಪವನ್ನು ಹಚ್ಚಿ ನಂತರದಲ್ಲಿ ನಾವು ಅಷ್ಟೋತ್ತರವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಇನ್ನು ನಿಮಗೆ ನಾನು ಆರತಿಯ ಬಗ್ಗೆ ಹೇಳಲೇಬೇಕು. ಆರತಿ ಅಂತ ಬಂದಾಗ ನಾಲ್ಕು ಸಮಯವಿರುತ್ತದೆ. ಒಂದು ಬೆಳಗ್ಗೆಯ ಸಮಯ, ಮತ್ತೆ ಮಧ್ಯಾಹ್ನ, ಮತ್ತೆ ಸಂಜೆ, ಮತ್ತೆ ರಾತ್ರಿ. ಈಗ ಬೆಳಗಿನ ಆರತಿಗೆ ಏನಂತಾರಪ್ಪ ಅಂತಂದ್ರೆ ಕಾಕಡ ಆರತಿ ಅಂತಾರೆ. ಕಾಕಡ ಆರತಿ ಪೂಜೆಯ ಸಮಯ ಎಷ್ಟು ಗಂಟೆಗೆ ಅಂದರೆ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ, ಅಂದರೆ ಆರು ಕಾಲಿಗೆ ಪೂಜೆಯ ಸಮಯವಾಗಿರುತ್ತೆ. ಆ ಒಂದು ಸಮಯದಲ್ಲಿ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಪೂಜೆನೆಲ್ಲ ಮಾಡಿಕೊಂಡು ಈ ಒಂದು ಸಮಯದಲ್ಲಿ ನೀವು ಪ್ರಸಾದ ದೇವರಿಗೆ ನೈವೇದ್ಯವನ್ನು ಇಟ್ಟು ನೀವು ಮಂಗಳಾರತಿಯನ್ನು ಮಾಡ್ಬೋದು. ಈ ಮಧ್ಯಾಹ್ನದ ಸಮಯದಲ್ಲಿ ಏನಪ್ಪ ಅಂತಂದರೆ ಕಾಕಡ ಆರತಿಗೆ ನೀವು ಒಂದು ಮ ಪಂಚಾರತಿಯನ್ನು ಮಾಡ್ಬೋದು. ಹಾಗೆಯೇ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಪ್ರಸಾದ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂದಾಗ ಹಾಲಿಗೆ ಸ್ವಲ್ಪ ಮಟ್ಟಿಗೆ ಬೆಲ್ಲವನ್ನು ಇಟ್ಟು ನೀವು ಒಂದು ಪ್ಯಾಕೆಟ್ ಬಿಸ್ಕೆಟನ್ನು ಇಟ್ಟು ನೀವು ಪ್ರಸಾದ ಒಂದು ನೈವೇದ್ಯ ಮಾಡಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ಆ ಬಿಸ್ಕೆಟನ್ನು ನೀವು, ಅಂದರೆ ನಿಮ್ಮ ಮನೇಲಿ ಮಕ್ಕಳಿದ್ರೆ ಮಕ್ಕಳಿಗೇನೆ ನೀವು ಬಿಸ್ಕೆಟು ಹಾಲನ್ನು ಕೊಡ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕ ಮಕ್ಕಳಿದ್ರೆ ಮಕ್ಕಳಿಗೂ ಸಹ ಕೊಡ್ಬೋದು.
ನೋಡಿ, ಪೂಜೆಯನ್ನು ನಾವು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾವು ಮೊದಲು ನಮ್ಮ ಕುಲದೇವರಿಗೆ ಮತ್ತು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನಾವು ಬಾಬಾದ ಬಾಬಾರ ಒಂದು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈಗ ನಾನು ಅಷ್ಟೋತ್ತರ ಪ್ರಾರಂಭ ಮಾಡ್ತಾ ಇದ್ದೇನೆ. ಹಾಗೆಯೇ ನಿಮಗೆ ಆರತಿಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೆ. ಈಗ ಕಾಕಡ ಆರತಿ ಅಂತಂದರೆ ಬೆಳಗ್ಗೆ ಆರು ಕಾಲಿಗೆ ಅಷ್ಟೊತ್ತು ನಾವು ಪ್ರಸಾದ ಒಂದು ಇಟ್ಟು ಪೂಜೆ ಮಾಡಿಕೊಂಡು ಒಂದು ಪಂಚಾರತಿಯನ್ನು ಮಾಡಿಕೊಂಡ್ರೆ ನಮಗೆ ಬೆಳಗ್ಗೆಯ ಪೂಜೆಯ ಮುಕ್ತಾಯವಾಗುತ್ತದೆ. ಈಗ ಬೆಳಗ್ಗೆ ಮಾಡಿಕೊಂಡ್ರೆ, ಈಗ ನೀವು ಕೆಲವೊಬ್ಬರಿಗೆ ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡೋದಕ್ಕೆ ಆಗದೆ ಹೋದಾಗ ಮಧ್ಯಾಹ್ನದ ಆರತಿ, ಮಧ್ಯಾಹ್ನದ ಆರತಿ ಎಷ್ಟು ಗಂಟೆಗೆ ಅಂತಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಧ್ಯಾಹ್ನದ ಆರತಿ ಇರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಊಟವನ್ನು ಸಿದ್ಧತೆ ಮಾಡ್ಕೋಬೋದು. baba ಅವ್ರಿಗೆ ಇಷ್ಟವಾಗಿದ್ದು ನಿಮ್ಮ ಮನೇಲಿ ಆ ಸಮಯದಲ್ಲಿ ನೀವು ಅನ್ನ ಸಾಂಬಾರು, ಸೊಪ್ಪಿನ ಸಾಂಬಾರು baba ಅವ್ರಿಗೆ ತುಂಬ ಇಷ್ಟವಾದದ್ದು. ಹಾಗಾಗಿ ನೀವು ಸೊಪ್ಪಿನ ಸಾಂಬಾರು ಮಾಡ್ಬೋದು, ಅಥವಾ ಬದನೆಕಾಯಿ ಪಲ್ಯ, ಬದನೆಕಾಯಿ ಚಟ್ನಿ, ಆಮೇಲೆ ನಿಮಗಾಗಲೇ ಹೇಳ್ದಾಗೆ ಪಾಯಸ ಅಥವಾ ಹೋಳಿಗೆ, ಒಂದು ಚಪಾತಿ, ರೊಟ್ಟಿ, ಈ ಥರ ಒಂದು ನೀವು ಒಂದು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು baba ಅವ್ರಿಗೆ ನೈವೇದ್ಯ ಮಾಡಿ ಒಂದು ಪಂಚಾರತಿಯನ್ನು ನೀವು ಮಾಡಿಕೊಂಡ್ರೆ ಅಲ್ಲಿಗೆ ನಮಗೆ ಮಧ್ಯಾಹ್ನದ ಒಂದು ಪೂಜೆಯ ಮುಕ್ತಾಯವಾಗುತ್ತದೆ. ಇನ್ನು ಧೂಪಾರತಿ ಅಂತಂದರೆ ಸಂಜೆ ಆರು ಗಂಟೆ ಸಮಯದಲ್ಲಿ ಧೂಪಾರತಿಗೆ ಏನು ಮಾಡ್ಬೋದು ಅಂತಂದರೆ ನೀವು ಧೂಪಾರತಿಗೆ ಲಡ್ಡು ಇಡ್ಬೋದು ಪ್ರಸಾದವಾಗಿ, ಅಥವಾ ಬಿಸ್ಕೆಟನ್ನು ಸಹ ಇಟ್ಟು ಸರಳವಾಗಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ಸಂಜೆ ಆರು ಗಂಟೆಗೆ ಧೂಪಾರತಿ ಇರ್ತದೆ. ಒಂದು ಸಮಯದಲ್ಲಿ ನೀವು ಏಕಾರತಿ ಮಾಡಿದ್ರೆ ಅಷ್ಟೇ ಸಾಕು. ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿಗೆ ನಾವು ಪಂಚಾರತಿ ಮಾಡಿಕೊಂಡು ಸಾಯಂಕಾಲ ಆರು ಗಂಟೆಗೆ ನಾವು ಏಕಾರತಿ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಈಗ ಕಾಕಡಾರತಿ ಕಾಕಡಾರತಿ ಆಯಿತು, ಮಧ್ಯಾಹ್ನದ ಆರತಿ ಆಯಿತು, ಧೂಪಾರತಿ ಆಯಿತು. ಇನ್ನು ಮುಖ್ಯವಾಗಿ ನಮಗೆ ರಾತ್ರಿ ಸೇಜಾರತಿ ಅಂತೇಳಿ, ಶೇ ಸೇಜಾರತಿ ಅಂದರೆ ರಾತ್ರಿ ಎಂಟೂವರೆಗೆ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪ್ರಸಾದವಾಗಿ ಸರಳವಾಗಿ ನೀವು ಏನು ಬೇಕಾದ್ರೂ ಮಾಡ್ಬೋದು. ಈಗಾಗಲೇ ಹೇಳಿದೆ, ಊಟವನ್ನು ಸಿದ್ಧತೆ ಮಾಡ್ಕೋಬೋದು, ಅಥವಾ ಸಂಜೆ ಸಮಯದಲ್ಲಿ ಒಂದು ಪ್ರಸಾದವಾಗಿ ಬೆಲ್ಲದ ಅನ್ನ ಅಥವಾ ಸಿಹಿ ಸಜ್ಜಿಗೆ ಈ ರೀತಿಯಾಗಿ ಒಂದು ಪ್ರಸಾದವನ್ನು ಕೂಡ ನೀವು ಇಟ್ಟು ದೇವರಿಗೆ ಒಂದು ನೈವೇದ್ಯ ಮಾಡಿಕೊಂಡು baba ಅವರಿಗೆ ನಂತರದಲ್ಲಿ ನೀವು ಒಂದು ಪಂಚಾರತಿಯನ್ನು ಮಾಡಿ ನೀವು ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ಇನ್ನು ನಾಲ್ಕು ಆರತಿಗಳು ನೀವು ನಿಮಗೆ ಇಷ್ಟವಾಗಿದೆ, ನೀವು ಪೂಜೆ ಮಾಡಲೇಬೇಕು, ಒಂದು ನಾಲ್ಕು ಆರತಿಗಳನ್ನು ಕೂಡ ಅವತ್ತಿನ ದಿವಸ ನಾ ಮಾಡ್ಬೋದು. ಅಥವಾ ನಾವು ಒಂದೇ ಸಮಯದಲ್ಲಿ ಮಾಡ್ತೀವಿ ಅಂತಂದರೆ ನಿಮಗೆ ಯಾವ ಸಮಯ ಸಿಗ್ತದೆ ನಿಮ್ಮ ಶಕ್ತಿಗನುಗುಣವಾಗಿ ನೀವು ಮಾಡ್ಕೋಬೋದು. ಯಾಕಂದರೆ ಎಲ್ಲರಿಗೂ ಕೂಡ ನಾಲ್ಕು ಸಮಯ ಮಾಡೋದಕ್ಕಾಗೋದಿಲ್ಲ, ಹೊರಗೆ ಕೆಲಸಕ್ಕೆ ಹೋಗೋರು ಇರ್ತಾರೆ, ಮಕ್ಕಳಿರ್ತಾರೆ, ವಯಸ್ಸಾಗಿರುತ್ತೆ, ಇಂಥವೆಲ್ಲ ಸಹ ಇದ್ದಾಗ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಪೂಜೆಯನ್ನು ಮಾಡಿಕೊಂಡ್ರೆ ಸಾಕು. ಮೊದಲು ಪೂಜೆಗಿಂತ ಸಾಯಿಬಾಬಾವ್ರಿಗೆ ಭಕ್ತಿ ತುಂಬ ಇಷ್ಟವಾದಂಥದ್ದು. ಹಾಗಾಗಿ ನಿಮಗೆ ಸರಳವಾಗಿ ನೀವು ಒಂದು ಹಾಲು ಬೆಲ್ಲವನ್ನು ಹಾಕಿ ಹಾಲನ್ನು ಇಟ್ಟು ಪ್ರಸಾದ ನೈವೇದ್ಯ ಮಾಡಿ ನೀವು baba ಅವರನ್ನು ನೆನೆದ್ರೆ ಅಷ್ಟೇ ಸಾಕು. ನಿಜವಾಗ್ಲೂ baba ಅವರು ಬೇಗನೆ ಒಲಿತಾರೆ. ಅಷ್ಟು ಸರಳವಾಗಿ ನಮಗೆ ಪೂಜೆ ಮಾಡ್ಕೊಳ್ಳುವಂಥದ್ದು. ಹಾಗೆ ನೋಡಿ, ನಾನು ಪ್ರಸಾದ ನೈವೇದ್ಯ ಇಟ್ಟಿದ್ದೇನೆ, ಪಂಚಾರತಿನ ಮಾಡ್ಕೊಂಡಿದ್ದೇನೆ, ಒಂದು ಕಾಯಿಯನ್ನು ಒಡೆದು ಮಂಗಳಾರತಿ ಮಾಡ್ತಾ ಇದ್ದೇನೆ. ಈಗ ಮೊದಲು ಪಂಚಾರತಿ ಮಾಡಿ ನಂತರದಲ್ಲಿ ನಾನು ಹಾಗೆಯೇ ಏಕಾರತಿ ಮತ್ತು ಪಂಚಾರತಿ ಎರಡೂ ಕೂಡ ನಾನು ಇವಾಗ ನಿಮಗೆ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಇದರಲ್ಲಿ ನೀವು ಯಾವುದು ಯಾವ ಸಮಯದಲ್ಲಿ ಅಂತ ಹೇಳಿದ್ದೇನೆ ಆ ಒಂದು ಸಮಯದಲ್ಲಿ ನೀವು ಆರತಿಯನ್ನು ಮಾಡ್ಕೋಬಹುದು.
ಹಾಗೆಯೇ ನೋಡಿ, ನಮಗೆ ಈ ಬಾರಿ ಬಂದಿರುವಂಥ ಗುರುಪೂರ್ಣಿಮೆ ಪ್ರಾರಂಭವಾಗುವಂಥದ್ದು ಹತ್ತನೇ ತಾರೀಕು ಗುರುವಾರ ಬೆಳಗಿನ ಜಾವ ಒಂದು ಗಂಟೆ ಮೂವತ್ತ ಏಳು ನಿಮಿಷಕ್ಕೆ ಪ್ರಾರಂಭವಾದರೆ ಹನ್ನೊಂದನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎರಡು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಗುರುವಾರವೇ ಆಗಿರುತ್ತದೆ. ನೋಡಿ, ಎಷ್ಟು ಒಳ್ಳೆ ದಿವಸ ಬಂದಿದೆ ನಮಗೆ ಗುರುವಾರ. ಅವತ್ತಿನ ದಿವಸ ಹುಣ್ಣಿಮೆನೂ ಕೂಡ ಇದೆ. ಜೊತೆಯಲ್ಲಿ ನಮಗೆ ಗುರುಪೂರ್ಣಿಮೆ ಆಗಿರೋದ್ರಿಂದ ನಾವು ಗುರುಗಳ ಪೂಜೆನೂ ಮಾಡ್ಕೊಳ್ತೀವಿ. ಅವತ್ತಿನ ದಿವಸ ನೀವು ಸಾಯಿಬಾಬಾ ವ್ರತನೂ ಮಾಡ್ತೀರಿ, ರಾಘವೇಂದ್ರ ಸ್ವಾಮಿ ಪೂಜೆಗಳನ್ನೂ ಕೂಡ ಮಾಡ್ತೀರಿ. ತುಂಬ ವಿಶೇಷವಾಗಿ ಬಂದಿರುವಂಥ ವಾರ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಗುರುಪೂರ್ಣಿಮೆ ದಿವಸ ನೀವು ಸಚ್ಚರಿತ್ರೆ ಪ್ರಾರಂಭ ಮಾಡ್ಬೋದು, ಅಥವಾ ಈಗಿನಿಂದನೇ ನೀವು ಸಚ್ಚರಿತ್ರೆ ಪ್ರಾರಂಭ ಮಾಡಿ ಗುರುಪೂರ್ಣಿಮೆಗೆ ಮುಕ್ತಾಯ ಮಾಡ್ಕೋಬೋದು. ಇಷ್ಟು ಇಷ್ಟು ಅಧ್ಯಾಯಗಳು ನೀವು ಅದನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ಬು ಗುರುಪೂರ್ಣಿಮೆಗೆ ನೀವು ಆರಾಮಾಗಿ ನೀವು ಗುರುಪೂರ್ಣಿಮೆ ಅಥವಾ ನಂತರದ ದಿವಸದಲ್ಲಿ ನೀವು ಮುಕ್ತಾಯ ಮಾಡ್ಕೋಬೋದು. ಅಥವಾ ಒಂಬತ್ತು ವಾರಗಳ ವ್ರತ ಪ್ರಾರಂಭ ಮಾಡ್ಬೋದು. ಸಿದ್ಧಿ ಸಾಯಿಬಾಬಾ ವ್ರತ ಅಂತೇಳಿ ನಾನು ನಿಮಗೆ ಲಾಸ್ಟ್ ಇಯರ್ ತಿಳಿಸ್ಕೊಟ್ಟಿದ್ದೆ, ಆ ಒಂದು ವ್ರತವನ್ನು ಕೂಡ ಪ್ರಾರಂಭ ಮಾಡ್ಬೋದು. ಅಥವಾ ಪ್ರತಿ ಗುರುವಾರ ಗುರುವಾರ ನೀವು ಸರಳವಾಗಿ ಕೂಡ ನಾನು ತಿಳಿಸ್ಕೊಟ್ಟಿರುವ ಹಾಗೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಯಾವ ರೀತಿ ಮಾಡಿದ್ರೂ ಕೂಡ ಬಾಬಾರು ನಿಮಗೆ ಒಲ್ದೆ ಒಲಿತಾರೆ. ಅಷ್ಟು ತುಂಬ ಒಳ್ಳೆಯ ಪೂಜೆ ಅಂತಲೇ ನಾವು ಹೇಳ್ಕೋಬೋದು. ನೋಡಿ, ಸಾಯಿಬಾಬಾ ಪೂಜೆ ನಿಮಗೆ ಎಷ್ಟು ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಹಾಗೆಯೇ ಕೊನೆಯಲ್ಲಿ ನಾವು ಸಾಯಿಬಾಬಾರ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನಾವು ಮಂಗಳಾರತಿ ಎಲ್ಲ ಆದ ಮೇಲೆ ನಾವೇನು ಪ್ರಸಾದವನ್ನು ಮಾಡಿರ್ತೇವೆ ಆ ಪ್ರಸಾದವನ್ನು ನೀವು ಸೇವನೆ ಮಾಡ್ಬೋದು. ಸಾಯಿಬಾಬಾ ಪೂಜೆ ಮಾಡುವಂಥ ತನಕ ನೀವು ಉಪವಾಸ ಇರ್ಬೋದು. ಕೆಲವೊಬ್ಬರಿಗೆ ಸಂಪೂರ್ಣ ಪೂರ್ತಿ ದಿವಸ ಉಪವಾಸ ಇರೋದಕ್ಕೆ ಆಗದೆ ಹೋದಾಗ ಬಾಬಾ ಅವರ ಪೂಜೆ ಆದ ನಂತರದಲ್ಲಿ ನೀವು ಏನು ಪ್ರಸಾದ ಮಾಡಿರ್ತೀರ ಪ್ರಸಾದವನ್ನು ಸೇವನೆ ಮಾಡ್ಬೋದು. ಇನ್ನು ಗುರು ಪೂರ್ಣಿಮೆ ಅಂತ ಬಂದಾಗ ಪೂರ್ಣಿಮೆ ಪೂಜೆ ವಿಧಾನ ಈಗಾಗಲೇ ನಿಮಗೆ ತುಂಬ ಬಾರಿ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿಯೇ ನೀವು ಕಳಸವನ್ನಿಟ್ಟು ಆ ಅಮಾವಾಸ್ಯೆ ಇಟ್ಟಿರೋ ಕಾಯಿನೇ ನೀವು ಪ್ರ ಪ್ರತಿ ಬಾರಿ ಇಡುವಂಥ ರೀತಿಯಲ್ಲೇ ನೀವು ಅದೇ ಒಂದು ಕಾಯಿಯನ್ನು ಇಟ್ಟು ನೀವು ಹುಣ್ಣಿಮೆಲೆ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಬಾಬಾ ವ್ರತವನ್ನು ನೀವು ಅದೇ ಒಂದು ದೇವರ ಮನೇಲಿ ನೀವು ಪೂಜೆ ಮಾಡ್ಕೋಬೋದು. ದೇವರ ಮನೇಲಿ ನಿಮಗೆ ಸ್ಥಳ ಕಡಿಮೆ ಇದ್ದಾಗ ನೀವು ಬೇರೆ ಕಡೆನೂ ಕೂಡ ಈಗ ನಾನು ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ಸಂಪೂರ್ಣವಾಗಿ ಈ ಥರ ಅಲಂಕಾರ ಮಾಡಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಈಗ ನಿಮ್ಮಲ್ಲಿ ಫೋಟೋ ಅಷ್ಟೇ ಇದ್ದರೆ ಫೋಟೋನ ಅಷ್ಟೇ ಇಟ್ಟು ಪೂಜೆ ಮಾಡ್ಕೋಬೋದು, ಅಥವಾ ವಿಗ್ರಹ ಇದ್ದರೆ ವಿಗ್ರಹನ ಅಷ್ಟೇ ಇಟ್ಟು ಪೂಜೆ ಮಾಡ್ಬೋದು. ಹೀಗೆ ಇರಬೇಕು ಹಾಗೆ ಇರಬೇಕು ಅಂತೇನಿಲ್ಲ. ನಿಮಗೆ ಯಾವ ಥರ ನಿಮ್ಮ ಮನೆಯಲ್ಲಿ ನೀವು ಜೋಡಣೆ ಮಾಡ್ಕೊಂಡಿರ್ತೀರೋ ಅದೇ ರೀತಿಯೇ ನೀವು ಪೂಜೆಯನ್ನು ಮಾಡಿಕೊಂಡು ಹೋಗ್ಬೋದು. ನೋಡಿ, ಸಾಯಿಬಾಬಾ ಪೂಜೆ ನಾನು ಎಷ್ಟು ಸರಳವಾಗಿ ಎಷ್ಟು ನನಗೆ ತುಂಬ ಖುಷಿ ಆಯಿತು ನೋಡಿ, ನಿಮಗೂ ಕೂಡ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ನಿಮಗೇನಾದ್ರೂ ದೀಪಾರಾಧನೆ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ನಿಮಗೆ ಗೋಧಿ ದೀಪಾರಾಧನೆ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೇನೆ. ಈ ದೀಪಾರಾಧನೆ ನೀವು ಎಲ್ಲಿವರೆಗೂ ಮಾಡಬೇಕು ಅಂತಂದರೆ ಗುರುಪೂರ್ಣಿಮೆ ಬೆಳಗ್ಗೆ ನೀವು ಪೂಜೆಯ ಸಮಯದಲ್ಲಿ, ಅಂದರೆ ಈಗ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಕಾಕಡಾರತಿ ಮಾಡ್ತಿರಲ್ಲ, ಆ ಒಂದು ಸಮಯದಲ್ಲಿ ನೀವು ಪ್ರಾರಂಭ ಮಾಡಿದರೆ ಆ ಒಂದು ಸಮಯದಲ್ಲಿ ನೀವು ಹಚ್ಚಿರುವಂಥ ದೀಪ ಶುಕ್ರವಾರ ಬೆಳಗ್ಗೆವರೆಗೂ ನಮಗೆ ಇದು ಹಾಗೇನೇ ಇರಬೇಕು. ಇದಕ್ಕೆ ಅಖಂಡ ದೀಪಾರಾಧನೆ ಅಂತಾರೆ. ಈ ರೀತಿಯಾಗಿ ನೀವು ದೀಪಾರಾಧನೆ ಮಾಡಿ ಮನೆಯಲ್ಲಿರುವಂಥ ನೀವು ಗೋಧಿಯನ್ನೇ ಉಪಯೋಗಿಸ್ಕೊಂಡು ನೀವು ಈ ದೀಪಾರಾಧನೆ ಮಾಡ್ಬೋದು. ದೀಪ ಮಾತ್ರ ಸ್ವಲ್ಪ ದೊಡ್ಡದಾಗಿ ಇಡಬೇಕಾಗುತ್ತದೆ. ಇದಿಷ್ಟು ಪೂಜಾ ವಿಧಾನಗಳು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಬಾಬಾ ಪೂಜೆಯ ಬಗ್ಗೆ ನಿಮ್ಮ ಅನಿಸಿಕೆ ಹೇಗಿತ್ತು, ಹಾಗೆ ನಾನು ಯಾವ ರೀತಿ ಪೂಜೆ ಮಾಡಿದ್ದೇನೋ, ನಿಮ್ಮ ಇಷ್ಟವಾ ನಿಮಗೆ ಇಷ್ಟ ಆಯಿತೋ ಇಲ್ವೋ ಎಲ್ಲದ್ರ ಬಗ್ಗೆನೂ ಕೂಡ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಗುರುಪೂರ್ಣಿಮೆ ದಿವಸ ಆಚರಣೆ ಮಾಡಿ. ಆದಷ್ಟು ಗುರುಪೂರ್ಣಿಮೆ ದಿವಸ ನೋಡಿ, ನಾನು ನಿಮ್ಗೆ ಮುಖ್ಯವಾಗಿ ಮಾಹಿತಿ ಕೊಡಲಿಲ್ಲ ನಿಮಗೆ, ದಾನ ಮಾಡುವುದು ತುಂಬಾ ಒಳ್ಳೆಯದು. ದಾನ ಅಂತ ಬಂದಾಗ ಏನೆಲ್ಲ ಮಾಡ್ಬೋದು ಅಂತಂದರೆ, ಈಗ ಮಳೆಗಾಲ ಆಗಿರೋದ್ರಿಂದ ಆದಷ್ಟು ಕಂಬಳಿ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಒಂದು ಛತ್ರಿಯನ್ನು ಕೂಡ ನೀವು ದಾನ ಮಾಡಿದ್ರೆ ಖಂಡಿತ ನಿಮ್ಮ ಕೋರಿಕೆ ಬೇಗನೆ ಈಡೇರುತ್ತದೆ. ಹಾಗೆ ಅವರಿಗೆ ಒಂದು ಆಹಾರವನ್ನು ಅಂತಂತ ಬಂದಾಗ ನೀವು ಏನಾದರೂ ಒಂದು ಮನೆಯಿಂದ ಸಿದ್ಧತೆ ಮಾಡ್ಕೊಂಡು ಹೋಗ್ರಿ. ಪೊಂಗಲಾದರೂ ಮಾಡ್ಕೊಂಡೋಗಿ, ನಿಮಗೆ ಏನಿರುತ್ತೋ ಅದನ್ನೇ ಮಾಡ್ಕೊಂಡೋಗಿ. ನಿಮ್ಗೆ ಅತ ಅಕಸ್ಮಾತು ಮನೇಲಿ ಮಾಡ್ಕೊಂಡು ಹೋಗೋಕೆ ಆಗದೆ ಹೋದ್ರೆ ಒಂದು ಬಿಸ್ಕೆಟ್ ಹಾಲನ್ನಾದ್ರೂ ನೀವು ಕೊಡ್ಬೋದು. ಅದ್ರ ಜೊತೆಲಿ ನೀರನ್ನು ಕೊಡೋದನ್ನು ಮರಿಬೇಡಿ, ಈ ರೀತಿ ಕೊಡಿ. ಆಮೇಲೆ ಬಹುಮುಖ್ಯವಾಗಿ baba ಅವರಿಗೆ ಪ್ರಾಣಿಗಳು ಕಂಡ್ರೆ ತುಂಬ ಇಷ್ಟ. ಹಾಗಾಗಿ ನಿಮ್ಮ ನಿಮ್ಮ ಮನೆ ಹತ್ರನೇ ಬರಲಿ ಅಥವಾ ದಾರಿಯಲ್ಲೇ ಸಿಗಲಿ, ಒಂದು ನಾಯಿಗೆ ಒಂದು ಸ್ವಲ್ಪ ಮಟ್ಟಿಗೆ ಬಿಸ್ಕೆಟ್ ಆದರೂ ಅಥವಾ ನೀವು ಮನೇಲಿ ಮಾಡಿರುವಂಥ ರೊಟ್ಟಿಯನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಹಸುವಿಗಾದರೂ ಸರಿಯೇ, ನಾಯಿಗಾದ್ರೂ ಸರಿಯೇ. ಆ ಒಂದು ಸಮಯದಲ್ಲಿ ನೀವು ಬಿಸಿ ಬಿಸಿದೇ ಹಾಕಬೇಕು. ಗುರುವಾರದ ದಿವಸ ಫ್ರೆಶ್ ಆಗಿ ನೀವು ರೊಟ್ಟಿ ಅಥವಾ ಚಪಾತಿಯನ್ನು ಮಾಡಿಕೊಂಡು ನೀವು ನಾಯಿಗೆ ಮತ್ತು ಹಸುವಿಗೆ ತಿನ್ನಿಸೋದ್ರಿಂದ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಇದರ ಜೊತೆಯಲ್ಲಿ ಈಗ ನಮಗೆ ಗುರು ಪೂರ್ಣಿಮೆ ವರ್ಷಕ್ಕೊಮ್ಮೆ ಬರುವಂಥದ್ದು. ಹಾಗಾಗಿ ಯಾರೂ ಕೂಡ ತಪ್ಸೋದ್ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಕೂಡ ಮನೇಲೂ ಪೂಜೆ ಮಾಡಿ, ಹಾಗೆಯೇ ನೀವು ಸಾಯಿಬಾಬಾ ಅವ್ರ ಮಂದಿರಕ್ಕೂ ಹೋಗಿ ಅಲ್ಲಿ ಒಂದು ಆರತಿಗಾದ್ರೂ ಅಟೆಂಡ್ ಮಾಡಿ ಹೋಗಿ ನೀವು ಪೂಜೆಗೆ ಅಲ್ಲಿ ಕೂತ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ನಾನು ಇವತ್ತು ನಿಮಗೆ ಪೂಜಾ ವಿಧಾನ ತಿಳಿಸ್ಕೊಟ್ಟಿರುವಂಥ ವಿಧಾನ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಅದ್ರ ಜೊತೆಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.